ವ್ಯಾಲ್ಯೂಯೇಷನ್ ಆಗ್ತಾ ಆಗ್ತಾ ಅವತ್ತವತ್ತೇ ಮಾರ್ಕ್ಸ್ನ ಎಂಟ್ರಿ ಮಾಡಿಬಿಟ್ಟಿರ್ತಾರೆ. ಬಟ್ ಅದು ಟ್ಯಾಬ್ಯುಲೇಷನ್ ಆಗೋದಕ್ಕೆ ಟೈಮ್ ತೊಗೊಳುತ್ತೆ. ಎಲ್ಲ ಸಬ್ಜೆಕ್ಟ್ಗಳ ವ್ಯಾಲ್ಯೂಯೇಷನ್ ಏಪ್ರಿಲ್ ಫಸ್ಟ್ ವೀಕ್ನಲ್ಲಿ ಕಂಪ್ಲೀಟ್ ಆಗುತ್ತೆ. ಹಲೋ ವಿದ್ಯಾರ್ಥಿಗಳೇ, ಸೆಕೆಂಡ್ ಪಿ ಯು ರಿಸಲ್ಟ್ ಯಾವತ್ತು, ಸೆಕೆಂಡ್ ಪಿ ಯು ರಿಸಲ್ಟನ್ನು ಹೇಗೆ ನೋಡೋದು, ಅದಕ್ಕೆ ಬೇಕಾಗಿರೋ ವೆಬ್ಸೈಟ್ ಯಾವುದು, ರಿಸಲ್ಟು ಯಾವತ್ತು ಬರುತ್ತೆ, ಹಾಗೆ ವ್ಯಾಲ್ಯೂಯೇಷನ್ಸ್ ಪ್ರೊಸೀಜರ್ಸ್ ಮುಗ್ದಿದೆಯಾ, ಇದ್ರ ಬಗ್ಗೆ ಭಾಳಷ್ಟು ವಿದ್ಯಾರ್ಥಿಗಳು ಡೌಟ್ನ ಕೇಳ್ತಾ ಇದ್ದೀರಾ. ಎಸ್, ಫಸ್ಟಿಗೆ ರಿಸಲ್ಟನ್ನು ಹೇಗೆ ನೋಡೋದು ಅಂತ ಚೆಕ್ ಮಾಡೋಣ. ಫಸ್ಟು ಕ್ರೋಮ್ ಕ್ಲಿಕ್ ಮಾಡಿ, ಟೈಪ್ ಮಾಡಿ K A R R E S U L T S dot N I C dot in click ಮಾಡಿ. ಈ ಇಂಟರ್ಫೇಸ್ ಓಪನ್ ಆಗುತ್ತೆ. ಕರ್ನಾಟಕ ಎಕ್ಸಾಮಿನೇಷನ್ ರಿಸಲ್ಟ್ ಕ್ಲಿಕ್ ಮಾಡಿ, ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ಪ್ರಕಟಣೆ, second P U C examination one result two zero twenty four ಅಂತ ಇದೆ. ಈ ವರ್ಷ ನಿಮಗೆ ಅದು ಟೂ ಝೀರೋ ಟ್ವೆಂಟಿ ಫೈವ್ ಅಂತ ಬರುತ್ತೆ, ಯಾಕೆಂದರೆ ಇನ್ನೂ ರಿಸಲ್ಟ್ ಅನೌನ್ಸ್ ಆಗಿಲ್ಲ. ಸೊ ರಿಸಲ್ಟ್ ಅನೌನ್ಸ್ ಆದಾಗ ಇದು ಟೂ ಝೀರೋ ಟ್ವೆಂಟಿ ಫೈವ್ ಅಂತ ಒಂದು ಲಿಂಕ್ ಬರುತ್ತೆ. ಆ ಲಿಂಕನ್ನು ಕ್ಲಿಕ್ ಮಾಡಿದಾಗ enter your register number, register ನಂಬರ್ನ ಎಂಟ್ರಿ ಮಾಡಿ. ಸಬ್ಜೆಕ್ಟ್ ಕಾಂಬಿನೇಷನ್, ನೀವು ಸೈನ್ಸಾ, ಆರ್ಟ್ಸಾ, ಕಾಮರ್ಸಾ ಯಾವುದು ಅಂತ ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟರೆ you can get your result. Second P U result ನೋಡೋ ಎಲ್ಲ ವಿದ್ಯಾರ್ಥಿಗಳಿಗೂ ಆಲ್ the best ಹೇಳ್ತಾ, ರಿಸಲ್ಟ್ ಇನ್ನೂ ಅಧಿಕೃತವಾಗಿ ಅನೌನ್ಸ್ ಆಗಿಲ್ಲ. ಹಾಗಾದರೆ ರಿಸಲ್ಟ್ ಯಾವತ್ತು ಬರುತ್ತೆ ಅದ್ರ ಬಗ್ಗೆ ತಿಳ್ಕೊಳ್ಳೋದಾದರೆ, second P U valuation April first ವೀಕ್ನಲ್ಲಿ almost ಎಲ್ಲ ಸಬ್ಜೆಕ್ಟ್ಗಳ ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗುತ್ತೆ. ಈಗ ಆಲ್ರೆಡಿ ಕೆಲವು ಸಬ್ಜೆಕ್ಟ್ಗಳಿಗೆ ವ್ಯಾಲ್ಯೂಯೇಷನ್ಸ್ ಕಂಪ್ಲೀಟ್ ಆಗಿದೆ. ಎಲ್ಲ ಸಬ್ಜೆಕ್ಟ್ಗಳ ವ್ಯಾಲ್ಯೂಯೇಷನ್ ಏಪ್ರಿಲ್ ಫಸ್ಟ್ ವೀಕ್ನಲ್ಲಿ ಕಂಪ್ಲೀಟ್ ಆಗುತ್ತೆ. ಲಾಸ್ಟ್ ಇಯರು ಅಷ್ಟೇ ಏಪ್ರಿಲ್ ಟೆಂತ್ ರಿಲೀಸ್ ಆಗಿತ್ತು. ಅದೇ ರೀತಿ ಈ ವರ್ಷವೂ ಅಷ್ಟೇ April tenth or April eleventh ಒಳಗಡೆ ರಿಸಲ್ಟ್ ಅನೌನ್ಸ್ ಮಾಡೋ ಚಾನ್ಸಸ್ ಇದೆ. ಸೆಷನ್ ಆಗ್ತಾ ಆಗ್ತಾ ಅವತ್ತವತ್ತೇ ಮಾರ್ಕ್ಸ್ನ ಎಂಟ್ರಿ ಮಾಡಿಬಿಟ್ಟಿರ್ತಾರೆ. ಬಟ್ ಅದು ಟ್ಯಾಬ್ಯುಲೇಷನ್ ಆಗೋದಕ್ಕೆ ಟೈಮ್ ತೊಗೊಳುತ್ತೆ. ಹಾಗಾಗಿ ಏಪ್ರಿಲ್ ಫಿಫ್ತ್ ಬರೋ ಚಾನ್ಸಸ್ ತುಂಬ ಕಡಿಮೆ ಇದೆ. ಏಪ್ರಿಲ್ ಟೆಂತ್ ಒಳಗಡೆ ಅಥವಾ ಏಪ್ರಿಲ್ ಲೆವೆಂತ್ ಒಳಗಡೆ ರಿಸಲ್ಟ್ ಅನೌನ್ಸ್ ಆಗುತ್ತೆ ಅಂತ K S E A B ಕಡೆಯಿಂದ ಮಾಹಿತಿ ಸಿಕ್ಕಿದೆ. ರಿಸಲ್ಟ್ ಅನೌನ್ಸ್ ಮಾಡೋದಕ್ಕಿಂತ ಒಂದು ದಿನ ಮುಂಚೆ ಪ್ರೆಸ್ ಕಾನ್ಫರೆನ್ಸ್ನ ಎಜುಕೇಷನ್ ಮಿನಿಸ್ಟರ್ ಕಂಡಕ್ಟ್ ಮಾಡ್ತಾರೆ. ರಿಸಲ್ಟ್ ಬಗ್ಗೆ ನಿಖರವಾದ ಮಾಹಿತಿ ದೊರೆತಾಗ ನಾವು ನಿಮಗೆ ತಿಳಿಸ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.